2026ರ WPL ಹರಾಜು ಪ್ರಕ್ರಿಯೆಯಲ್ಲಿ ಅತ್ಯಧಿಕ ಬೆಲೆಗೆ ಖರೀದಿಯಾಗಿರುವ ಆಟಗಾರ್ತಿಯರು ಯಾರ್ಯಾರು ಎಂದು ನೋಡುವ ಮೊದಲು, WPL mega ಹರಾಜಿನಲ್ಲಿ ಕೋಟಿ ಕೋಟಿಗೆ ಬಿಡ್ಡಾಗಿ ಅಚ್ಚರಿಯನ್ನು ಸೃಷ್ಟಿಸಿದ್ದಾರೆ. ಆ ಆಟಗಾರ್ತಿಯರು ಯಾರ್ಯಾರು ಎಂದು ನೋಡೋಣ ಬನ್ನಿ. ದೀಪ್ತಿ ಶರ್ಮಾ ನಂಬರ್ 1. 3.20 ಕೋಟಿಗೆ UP warriors ತಂಡವು RTM card ಮೂಲಕ ಇವರನ್ನು ಖರೀದಿಸಿದೆ. ಮೆಗಾ ಹರಾಜಿನಲ್ಲಿ ಬಂಪರ್ ಲ್ಯಾಟ್ರಿ ಹೊಡೆದಿರುವ ದೀಪ್ತಿ ಶರ್ಮಾ. ಮೆಗಾ ಹರಾಜಿನಲ್ಲಿ ಅತ್ಯಧಿಕ ಬೆಲೆಗೆ ಮತ್ತೊಬ್ಬ ಆಟಗಾರ್ತಿ ಖರೀದಿಯಾಗಿದ್ದಾಳೆ. ಅಮಲಿನಾ ಕೇರ್ ಅವರು 3 ಕೋಟಿಗೆ MI ತಂಡವನ್ನು ಸೇರಿಕೊಂಡಿದ್ದಾರೆ. MI ತಂಡವನ್ನು ಸೇರಿಕೊಂಡ ಅಮಲಿನಾ ಕೇರ್ ಬಂಪರ್ ಲ್ಯಾಟರಿಯನ್ನೇ ಹೊಡೆದಿದ್ದಾಳೆ ಅಂತ ಹೇಳಬಹುದು. ಮೆಗಾ ಹರಾಜಿನಲ್ಲಿ ಕೋಟಿಗೆ ಬಿಡ್ಡಾಗಿರುವ ಮತ್ತೊಬ್ಬ ಆಟಗಾರ್ತಿ ಎಂದರೆ ಶಿಖಾ ಪಾಂಡೆ ಅವರು 2.40 ಕೋಟಿಗೆ UP warriors ತಂಡವನ್ನು ಸೇರಿಕೊಂಡಿದ್ದಾರೆ. RCBಯ ಮಾಜಿ ಪ್ಲೇಯರ್ ಸೋಫಿ ಡಿವೈನ್ ಕೂಡ ಬಂಪರ್ ಲ್ಯಾಟರಿಯನ್ನೇ ಹೊಡೆದಿದ್ದಾರೆ ಅಂತಲೇ ಹೇಳಬಹುದು. ಸೋಫಿ ಡಿವೈನಿ ಅವರು 2 ಕೋಟಿಗೆ ಗುಜರಾತ್ ತಂಡವನ್ನು ಸೇರಿಕೊಂಡಿದ್ದಾರೆ ಅಂತಲೇ ಹೇಳಬಹುದು. 2026ರ ಮೆಗಾ ಹರಾಜಿನಲ್ಲಿ ಅತ್ಯಧಿಕ ಬೆಲೆಗೆ ಇನ್ನೂ ಹಲವಾರು ಆಟಗಾರ್ತಿಯರು ಕೋಟಿಗಿಂತಲೂ ಹೆಚ್ಚಿನ ಮೊತ್ತಕ್ಕೆ ಸೇಲಾಗಿದ್ದಾರೆ ಅಂತಲೇ ಹೇಳಬಹುದು.